ನೀವೇನಾದರೂ ಮೈಸೂರಲ್ಲಿ ಪ್ರಾಪರ್ಟಿ ತೊಗೋಬೇಕು ಅಂತಿದ್ರೆ ಇದು ನಿಮಗೆ ಬೆಸ್ಟ್ ಟೈಮು. ಸೊ ಮೈಸೂರಲ್ಲಿ ನೀವೇನಾದರೂ ಸೈಟ್ ತೊಗೋಬೇಕು ಅಥವಾ ಸೈಟ್ನ ಮಾರಬೇಕು, ಇಲ್ಲ ಮನೆ ತಗೋಬೇಕು ಅಥವಾ ಮನೆನ ಮಾರಬೇಕು ಅಂತ ಅಂದ್ಕೊಂಡ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ. ಅವರು ನಿಮ್ಮ ಬಜೆಟ್ಗೆ ತಕ್ಕಂತೆ ನಿಮಗೆ ಮನೆ ಆಗಲಿ ಅಥವಾ ಸೈಟ್ ಆಗಲಿ ಹುಡ್ಕೊಡ್ತಾರೆ. ನಿಮಗೇನಾದರೂ ಲೇಔಟ್ಗಳಲ್ಲಿ ಸೈಟ್ ಬೇಕು ಅಂದರೆ ಅಥವಾ ಇಂಡಿವಿಜುವಲ್ ಆಗಿ ಸೈಟ್ ಬೇಕಂದ್ರೂ ಕೂಡ ಹುಡ್ಕೊಡ್ತಾರೆ. ವಿಜಯನಗರ ಆಗ್ಬೋದು, ಬೋಗಾದಿ ಆಗ್ಬೋದು, ಆ ಸೈಡಲ್ಲೂ ನಿಮಗೆ ಸೈಟ್ಗಳು ಸಿಗುತ್ತೆ. ಆ್ಯಂಡ್ ಮೈಸೂರಲ್ಲಿ ಎಲ್ಲೇ ಸೈಟ್ ಬೇಕಿದ್ರೂ ಕೂಡ ನಿಮಗೆ ಕೆಲಸನ ಮಾಡಿಕೊಡ್ತಾರೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಮಿಸ್ ಮಾಡದೆ ಕಾಲ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ವ್ಲಾಗ್ ಹಾಕಿ ಒಂದು ವಾರ ಆಗ್ಬಿಟ್ಟಿತ್ತು. ಸೊ ಕರೆಕ್ಟಾಗಿ ನಾನು ಇಂಟ್ರೋ ಕೊಡೋ ಟೈಮ್ಗೆ ಈ ರೋಡಿಗೆ ಬಂದವಳೆ. ಇಲ್ಲಿ ಫುಲ್ಲು ಶೇಕ್ ಆಗುತ್ತೆ. ಸೊ ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವಳು ನನಗೆ ಕಾರ್ ಓಡಿಸೋದು ಹೆಂಗೆ ಅಂತ ಹೇಳ್ಕೊಡ್ತಾಳಂತೆ. ನೋಡೋಣ ಈ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಎತ್ತ ಅಂತ. ಆ್ಯಂಡ್ ಕಂಪ್ಲೀಟಾಗಿ ವ್ಲಾಗ್ನ ನೋಡಿ. ವ್ಲಾಗ್ ನೋಡೋಕೆ ಮುಂಚೆನೇ ಕಮೆಂಟ್ ಹಾಕಕ್ಕೆ ಹೋಗ್ಬಿಡಿ. ಆ್ಯಂಡ್ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಮಿಸ್ ಮಾಡದೆ ಇಬ್ಬರು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನೋಡಿ ಗೈಸ್, ಅಷ್ಟೊತ್ತಿಂದ ಚೆನ್ನಾಗಿರೋ ರೋಡಲ್ಲಿ ಬಂದ್ಬಿಟ್ಟು ಇವಾಗ ನೋಡಿ ಈ ಥರ ಕಲ್ಲು ರೋಡಲ್ಲಿ ಬಂದವಳೆ, ಕಲ್ಲು ಮಣ್ಣು ರೋಡಲ್ಲಿ. ಹಾ, ಯಾಕಿಷ್ಟು ದ್ವೇಷ ನನ್ನ ಮೇಲೆ?
ಏನು ಮಾಡಕ್ಕಾಗಲ್ಲ. ಎಲ್ಲಾ ರೋಡು ಒಂದೇ ತರ ಇರಲ್ಲ ಅಲ್ವಾ? ಲೈಫಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರುತ್ತಲ್ವಾ, ಅದೇ ತರ.
ಓ ಕತೆ, ಕಾದಂಬರಿ, ಕವನ ಎಲ್ಲ ಹೇಳ್ತಾ ಇದ್ದಾಳೆ. ಈಗ ನೋಡಿ, ನಮ್ದು ಈಗ ಬ್ಯಾಡ್ ಟೈಮ್ ಮುಗೀತು, ಗುಡ್ ಟೈಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈಗ ಅದ್ರ ಅದರಲ್ಲಿ ಹೋಗ್ತೀವಿ.
ಎಸ್,
ಸೊ ಇವರೇ ನಮ್ಮ ಡ್ರೈವಿಂಗ್ ಟೀಚರ್ ಇವತ್ತು.
ಹೌದು.
ನಮಗೆ ಡ್ರೈವಿಂಗ್ ಹೇಳ್ಕೊಡ್ತಾರಂತೆ. ಚೆನ್ನಾಗಿ ಹೇಳ್ಕೊಡ್ತೀರಾ?
ಓ, ಸಖತ್ತಾಗಿ ಕೊಡ್ತೀವಿ.
ಆ್ಯಕ್ಚುಲಿ ಇವಳು ಒಳ್ಳೆ ಡ್ರೈವರು. ಒನ್ ಇಯರಿಂದ ಓಡಿಸ್ತಾ ಇದ್ದಾಳೆ ಕಾರ್ನ. ಆ್ಯಂಡ್ ಆಲ್ಸೋ ಡಿ ಎಲ್ ಎಲ್ಲ ಇದೆ, ಸೊ ನೋ ಪ್ರಾಬ್ಲಮ್.
ಹ್ಮ್ ನನ್ ಕಾರ್ ತಗೊಂಡು ಒನ್ ಇಯರ್ ಆಯ್ತು. ನಮ್ಮ ಮದ್ವೆ ದಿನಕ್ಕೆ ಒಂದ್ ವರ್ಷ ಕರೆಕ್ಟಾಗಿ ಗಾಡಿ ತಗೊಂಡ್ವಿ ಆಗಿದ್ದು ಏಪ್ರಿಲ್ ಟ್ವೆಂಟಿ ಫಿಫ್ತ್ಗೆ.
ಹ್ಞೂ ಹ್ಞೂ ಓಕೆ.
ಸೊ ನನ್ನ ಚಾನಲಲ್ಲೂ ಯಾಕೆ ವ್ಲಾಗ್ಸ್ ಬರ್ತಾ ಇಲ್ಲ ಅಂದರೆ ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಗಾಗಿ ಬರ್ತಾ ಇಲ್ಲ. ಕಾರಣ ಇದು ಸ್ವಲ್ಪ ಏಟ್ ಮಾಡ್ಕೊಂಡ್ಬಿಟ್ಟೆ, ಆ ಪೇನಿಂದ ಜ್ವರ ಬಂದ್ಬಿಟ್ಟಿತ್ತು.
ಇವಳು ಗಾಯ್ಸ್ ಒಂಥರ ಪಾರಂ ಕೋಳಿ ಥರ, ಚಿಕ್ಕದಾಗಿ ಬೆರಳಿಗೆ ಏಟಾಯಿತು, ಅದಕ್ಕೆ ಜ್ವರ ಬಂದ್ಬಿಟ್ಟಿದೆ.
ಅದು ಸ್ವಲ್ಪ ಊದ್ಕೊಂಡ್ಬಿಟ್ಟಿತ್ತು ಫುಲ್ಲು, ಆದ್ರಿಂದ ಸ್ವಲ್ಪ ಜ್ವರ ಬಂದ್ಬಿಟ್ಟಿತ್ತು.
ಹಾಂ.
ಹಾಗಾಗಿ ವ್ಲಾಗ್ಸ್ ಮಾಡಿಲ್ಲ. ಸೊ ಇನ್ಮೇಲೆ ಬರುತ್ತೆ ವ್ಲಾಗ್ಸ್.
ಸೊ ಗಾಯ್ಸ್, ಇದೇ ಕಾರಣಕ್ಕೆ ನನಗೆ ಮೈಸೂರು ಇಷ್ಟ ಆಗೋದು. ನೋಡಿ ಎಷ್ಟು ಖಾಲಿ ಖಾಲಿ ರೋಡು, ಯಾರೂ ಇಲ್ಲ ನಮ್ಮನ್ನ ಬಿಟ್ಟರೆ. ಆ್ಯಂಡ್ ಈ ಕಡೆ ಎಲ್ಲ ನೋಡಿ ಹೆಂಗಿದೆ ಅಂತ ಮನೆಗಳು. ಸಕ್ಕತ್ತಾಗಿದೆ ಅಲ್ಲ ಏರಿಯಾ?
ಹ್ಮ್
ಯಾವ ಏರಿಯಾ ಇದು ಅದೇಳು ಫಸ್ಟ್.
Vijayanagara side.
Vijayanagara,
Vijayanagara side.
Vijayanagara ಸೈಡಲ್ಲಿ ಬರುತ್ತೆ ಇದು.
ಹ್ಮ್
ಸೊ ಇವಳಿಗೆ ಎಕ್ಸಾಕ್ಟ್ ಏರಿಯಾ ಹೆಸರು ಗೊತ್ತಿಲ್ಲ, ಅದಕ್ಕೆ ವಿಜಯನಗರ ಸೈಡ್ ಅಂತ ಹೇಳ್ತಾ ಇದ್ದಾಳೆ.
ಗೊತ್ತಿಲ್ಲ.
ಸೊ ಈಗ ವಿಷಯ ಏನಪ್ಪ ಅಂತಂದರೆ, ಫಸ್ಟ್ ಮೇಡಮ್ ಈಗ ಕಾರ್ ಹೆಂಗೆ ಓಡಿಸ್ಬೇಕು ಅಂತ ಎಕ್ಸ್ಪ್ಲೇನ್ ಮಾಡ್ತಾಳೆ.
ಹ್ಮ್
ಅದಾದಮೇಲೆ ನಾನು ಟ್ರೈ ಮಾಡ್ತೀನಿ.
ಹಾಂ, ಸೊ ಫಸ್ಟ್ಲಿ ಏನು ಹೇಳ್ಬೇಕಂದ್ರೆ ನನ್ನ ಕಾರ್ ಬಂದು ಮ್ಯಾನ್ಯುವಲ್ ಅಲ್ಲ, ಆಟೋಮ್ಯಾಟಿಕ್ ಕಾರ್.
ಓಕೆ
ಸೊ but ನಾನು ಫಸ್ಟ್ ಕಲ್ತಿದ್ದೆಲ್ಲ ಮ್ಯಾನ್ಯುವಲಲ್ಲೇ.
ಓಕೆ ಹ್ಞೂ
ಸೊ ಆಮೇಲೆ ಲೈಕ್ ಈಗ ಆಲ್ಮೋಸ್ಟ್ ಎಲ್ಲರೂ ಅಪ್ಗ್ರೇಡ್ ವರ್ಷನ್ ಎಲ್ಲ ತಗೋತಾರಲ್ವ, ಸೊ ಹಾಗಾಗಿ ಆಟೋಮ್ಯಾಟಿಕ್ ಚೆನ್ನಾಗಿರುತ್ತೆ ಅಂತ ಅನಿಸ್ತು.
ಹ್ಞೂ
ಸೊ ಹಾಗಾಗಿ ನಾನು ಆಟೋಮ್ಯಾಟಿಕ್ ತೊಗೊಂಡಿರೋದು.
ನೋಡಿ, ಇದೇ ಕಾರು ಹೋಂಡಾ ಅಮೇಜು, ಸಕ್ಕದಾಗಿದೆ. ಆ್ಯಂಡ್ ನನಗಂತೂ ಈ ಕಾರ್ ತುಂಬಾ ಇಷ್ಟ. ಈ ಕಡೆ ಲುಕ್ ಇದೆ ನೋಡಿ, ಇದು ಭಯಂಕರ ಇಷ್ಟ ಆಗುತ್ತೆ ನನಗೆ. ಆ್ಯಂಡ್ ವೈಟ್ ಕಲರ್ ಇರೋದ್ರಿಂದ ತುಂಬಾ ಹೈಲೈಟ್ ಆಗಿ ಸಖತ್ತಾಗಿ ಕಾಣಿಸುತ್ತೆ ಕಾರು. ಸೊ ಈ ಕಾರು ಸೇಲ್ಗಿದೆ, ಎರಡು ಸಾವಿರ ರೂಪಾಯಿ, ತಗೊಳ್ಳೋರು ತಗೊಳ್ಳಿ.
ಅದ್ಯಾಕೆ ಅಂತ ಸೀನೆಲ್ಲ ಇಲ್ಲ.
ಶಾಕ್ ಆಗ್ಬಿಟ್ಲ ಹಂಗೆ ಸಡನ್ನಾಗಿ ಅಲ್ವಾ?
ಹಾ,
ಸುಮ್ಮನೆ ಹೇಳಿದ್ ಗೈಸ್, ಅಂದರೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ನಲ್ಲ, ಇವಳಿಗೊಂದು ಚಮಕ್ ಕೊಡೋಣ ಅಂದ್ಬಿಟ್ಟು ಹಂಗೆ ಹೇಳಿದ್ದಷ್ಟೇ. ಸಕ್ಕದಾಗಿದೆ ಕಾರ್ ಮಾತ್ರ. ಆ್ಯಂಡ್ ಕಾರ್ನ ಪ್ರೈಸ್ ಏನು ಮೇಡಮ್?
ಕಾರ್ ಪ್ರೈಸ್ ಬಂದು ಥರ್ಟೀನ್ ಲ್ಯಾಕ್ಸ್.
ತರ್ಟೀನ್ ಲ್ಯಾಕ್ಸ್, ಹದಿಮೂರು ಲಕ್ಷಗಳು ಈ ಕಾರು.
ಹೌದು.
ಇದನ್ನೇನಾದ್ರು ಎರಡು ಸಾವಿರ ರೂಪಾಯಿ ಅಂದರೆ ಹುಡ್ಕೊಂಬಂದು ಹೊಡಿತೀರಾ, ನೀವೇ ಹೊಡಿತೀರಾ. ಬ್ಯಾಕ್ ಸೈಡ್ ಬಂದು ಈ ರೀತಿ ಇದೆ ನೋಡಿ, ಇದೇ ಕೀ. ಸೊ ಏನು ಇರಲ್ಲ, ಜಸ್ಟ್ ಒಳಗಡೆ ಇಟ್ಕೊಳ್ಳೋದಷ್ಟೇ. ಕಾರ್ ಒಳಗಡೆ ನಿಮಗೆ ಏನು ಈ ಥರ ಇನ್ಸರ್ಟ್ ಮಾಡೋದೇನು ಇರಲ್ಲ, ಜಸ್ಟ್ ಇದೇ ಥರ ಈ ಲ್ಯಾಂಬೋರ್ಗಿನಿ ಫೆರಾರಿಲೆಲ್ಲ ಇತ್ತಲ್ಲ, ಸೇಮ್ ಹಂಗೇನೆ. ಫಸ್ಟು ಕಾರ್ ಸ್ಟಾರ್ಟ್ ಮಾಡಿ. ಹೆಂಗೆ?
ಫಸ್ಟೇ ಕಾರ್ ಸ್ಟಾರ್ಟ್ ಮಾಡಬೇಕಾ?
ಇನ್ನೇನು, ಅಡುಗೆಗೆ ಮುಂಚೆ ಒಲೆ ಹಚ್ಚಲ್ವಾ ಹಾಗೆ.
ಫಸ್ಟ್ ಏನೇನಿದೆ, ಹಾಂ ಅದನ್ನೇ ಫಸ್ಟ್ ಏನೇನಿದೆ ಹೆಂಗಿದೆ ಅಂತ ತಿಳ್ಕೊಬೇಕು ತಾನೆ, ಆಮೇಲೆ ತಾನೇ ಸ್ಟಾರ್ಟ್ ಮಾಡಬೇಕು.
ಓಹೋ, ತೋರಿಸಿ ಆಯಿತು, ಏನಿದೆ?
ನಾನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾವಾಗಲೂ ನಾನು ಬೇರ್ ಫುಟಲ್ಲೇ ಸ್ಟಾರ್ಟ್ ಮಾಡೋದು.
ಹ್ಞೂ
ಸೊ ಇದು ಮ್ಯಾ ಆಟೋಮ್ಯಾಟಿಕ್ ಆಗಿರೋದ್ರಿಂದ ಇದರಲ್ಲಿ ಬರೀ ಎಕ್ಸಲೇಟರ್ ಮತ್ತು ಬ್ರೇಕ್ ಅಷ್ಟೇ ಬರೋದು, ಕ್ಲಚ್ ಬರಲ್ಲ.
ಓಕೆ ಓಕೆ
ಸೊ ಇದು ಮೇಯ್ನು. ಸೊ ನಮಗೆ ಆಲ್ಮೋಸ್ಟ್ ಇವಾಗ ಗಾಡಿ ಟೂ ವೀಲರ್ ಓಡಿಸ್ತೀವಲ್ವ, ಸೊ ಆ ಥರ ಆರಾಮ್ಸೆ ಓಡಿಸ್ಬೋದು.
ಹ್ಞೂ
ಬಟ್ ಸ್ಟೇರಿಂಗ್ ಬ್ಯಾಲೆನ್ಸ್ ಒಂದು ಗೊತ್ತಿದ್ರೆ ಫುಲ್ ಆರಾಮ್ಸೆ ನೀಟಾಗಿ ಓಡಿಸ್ಬೋದು. ಆಕ್ಸಿಲೇಟರ್ ಬ್ರೇಕ್ ಅಷ್ಟೇ ಇರೋದು.
ಓಕೆ
ಸೊ ಇದು ಆಟೋಮ್ಯಾಟಿಕ್ ಆಗಿರೋದ್ರಿಂದ ಇಲ್ಲಿ ಈ ಥರ ಆಪ್ಷನ್ಸ್ ಕೊಟ್ಟಿರ್ತಾರೆ. ಇದು ಪಾರ್ಕಿಂಗ್ ಮೋಡು, ಇದು ರಿವರ್ಸು, ನ್ಯೂಟ್ರಲ್ಲು, ಡ್ರೈವಿಂಗ್ ಮೋಡು ಮತ್ತು ಸ್ಪೋರ್ಟ್ಸ್ ಮೋಡ್ ಅಂತ.
ಗೈಸ್, ಆಮೇಲೆ ಇಲ್ಲಿ ನೋಡಿ, ಇದು ಆಟೋಮೆಟಿಕ್ ಚಾರ್ಜರು. ಜಸ್ಟ್ ಹಿಂಗೆ ಇಟ್ಟರೆ ಸಾಕು, ಚಾರ್ಜ್ ಆಗುತ್ತೆ.
ಗಾಡಿ ಆನ್ ಆಗಿದ್ದಾಗ ಹ್ಞೂ
ಅದು ಗೊತ್ತಿಲ್ವಾ ಗಾಡಿ ಆನ್ ಅಂತ?
ಅದೇ
ಸೊ ಆನಲ್ಲಿದ್ದಾಗ ಜಸ್ಟ್ ಇಲ್ಲಿ ಫೋನ್ನ ನೀವು ಪ್ಲೇಸ್ ಮಾಡಿದ್ರೆ ಸಾಕು, ಚಾರ್ಜ್ ಆಗುತ್ತೆ. ಬಟ್ ಏನಂದರೆ ಅದಕ್ಕೂ ರೀಚಾರ್ಜ್ ಮಾಡಿಸ್ಬೇಕು, ಅದೊಂದು ಮೈನಸ್ ಇದರಲ್ಲಿ.
ಹ್ಞೂ ಅದಾದಮೇಲೆ ಇಲ್ಲಿ ನಾರ್ಮಲ್ ಯು ಎಸ್ ಬಿ ಇದೆ, ಎರಡು ಯು ಎಸ್ ಬಿ ಇಲ್ಲಿ ನಾರ್ಮಲ್ ಇರುತ್ತೆ. ಅದು ಬಿಟ್ಟು ಇದು ಆಟೋಮ್ಯಾಟಿಕ್ ಚಾರ್ಜರ್.
ಓಕೆ, ಸೊ ಇದು ಬಂದು ಸಿಸ್ಟಮು ಆಲ್ಮೋಸ್ಟ್ ಎಲ್ಲ ಕಾರಲ್ಲಿ ನೋಡಿರ್ತೀರ, ಅದೇ ಥರನೇ ಇದು ಇದರಲ್ಲೂ ಇದೆ. ಆ್ಯಂಡ್ ಇನ್ನೊಂದು ಸ್ಟೇರಿಂಗು.
ಸ್ಟೇರಿಂಗ್ ಬಂದು ಅಡ್ಜಸ್ಟಬಲ್.
ಓಕೆ
ಇಲ್ಲಿ ಕ್ಲಿಪ್ಪಿಂಗ್ಸ್ ಈ ಥರ ಕ್ಲಿಪ್ ಕೊಟ್ಟಿರ್ತಾನೆ.
ಹ್ಞೂ
ಸೊ ಇದನ್ನ ಓಪನ್ ಮಾಡಿದ್ರೆ ನಿಮ್ಗೆ ಹೇಗೆ ಬೇಕಾಗ ಅಡ್ಜಸ್ಟ್ ಮಾಡ್ಕೊಬೋದು, ಈ ಥರ ups and downs.
ಓ Nice.
Usually ನಾನು ಅಪ್ಪೇ ಮಾಡಿರ್ತೀನಿ.
ಇದೇನಿದು?
ಯಾವುದು ಇದು?
ಹ್ಞೂ
ಇದು like speed up and downs. ನಮಗೆ ಜಾಸ್ತಿ ಸ್ಪೀಡ್, ಇವಾಗ ಇದು ನಾರ್ಮಲ್ ಸ್ಪೀಡಲ್ಲಿ ಹೋಗುತ್ತೆ. ಅಂದರೆ ಇವಾಗ ಆಕ್ಸಿಲೇಟರ್ ಇದೆ ಅಲ್ವಾ, ನಾವು ನಾರ್ಮಲ್ ಸ್ಪೀಡಲ್ಲಿ ಹೋಗ್ಬೋದು.
ಹ್ಞೂ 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 ಹ್ಞೂ
ಲೈಕ್ ಯೂಶ್ವಲಿ ಗಾಡಿಲೆಲ್ಲ ತೋರಿಸುತ್ತಲ್ಲ ಆ ಥರ. ಅದು ಬಿಟ್ಟು ಲೈಕ್ ಸ್ಪೋರ್ಟ್ಸ್ ಮೋಡೆಲ್ಲ ಹೋದಾಗ ಇದು ಪ್ಲಸ್ ಆ್ಯಂಡ್ ಮೈನಸ್ ಇರುತ್ತೆ ಇಲ್ಲಿ, ಸ್ಪೀಡ್ ಅಡ್ಜಸ್ಟಬಲ್.
ಇದು ಆ್ಯಕ್ಚುಲಿ ನಾನು ಈ ಲ್ಯಾಂಬರ್ಗಿನಿ ಫೆರಾರಿಲೆಲ್ಲ ನೋಡಿದ್ದೆ.
ಹ್ಞೂ ಹ್ಞೂ ಪ್ಲಸ್ ಆ್ಯಂಡ್ ಮೈನಸ್ ಇರುತ್ತೆ.
ಸೊ ಇದರಲ್ಲೂ ಇದೆ ಅಂತ ಈಗ ಗೊತ್ತಾಯ್ತು.
ಸೊ ಸ್ಪೀಡ್ ಅಡ್ಜಸ್ಟಬಲ್ ಮಾಡ್ಕೊಳೋದು.
ಓಕೆ
ಇನ್ನು ಈ ಕಡೆ normal volume button, ups and downs, ಮತ್ತು ಬ್ಲೂಟೂತ್ ಕನೆಕ್ಟ್ದು, ಫೋನ್ ಹಾಗೆ ಆನ್ ಮಾಡ್ಕೊಬೋದು. ಸೊ ಅದೆಲ್ಲ ನಾರ್ಮಲ್ ಆಗಿರುತ್ತೆ.
ಓಕೆ ಈಗ ಕಾರ್ ಸ್ಟಾರ್ಟ್ ಮಾಡಿ. ನಿಮ್ಮದು ಬರೀ ಮಾತೇ ಆಯಿತು, ಆಟ ಯಾವಾಗ? ಓಕೆ, ಚೇರೆಲ್ಲ ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ, ಸಾರಿ ಸೀಟೆಲ್ಲ ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ.
ಸೀಟ್ ಅದು. ಸೊ ನಮ್ಮದು ಬಟನ್ ಸಿಸ್ಟಮ್. ಸೊ ಕೀನ ಸುಮ್ಮನೆ ಇಲ್ಲಿ ಇಟ್ಬಿಡ್ತೀನಿ, ಸಾಕು ಅಷ್ಟೆ.
ಕಾರೊಳಗೆ ಇದ್ದರೆ ಸಾಕು.
ಫಸ್ಟ್ ಈಗ ಬ್ರೇಕ್ನ ಪ್ರೆಸ್ ಮಾಡಿ, ಈ ಕಡೆ ಸ್ಟಾರ್ಟ್ ಬಟನ್ ಇದೆ.
ಹ್ಞೂ
ಸೊ ಇದನ್ನ ಪ್ರೆಸ್ ಮಾಡಿದ್ರೆ ಗಾಡಿ ಆನ್ ಆಗುತ್ತೆ.
ಓಕೆ
ಅದಾದಮೇಲೆ ಇದು ಹ್ಯಾಂಡ್ ಬ್ರೇಕ್ ತೆಗಿಬೇಕು. ತೆಗ್ಬಿಟ್ಟು ಆಮೇಲೆ ಡ್ರೈವಿಂಗ್ ಮೋಡ್ಗೆ ಹಾಕಿದ್ರೆ ಗಾಡಿ ಮೂವ್ ಆಗುತ್ತೆ ಅಷ್ಟೆ.
ಹ್ಞೂ ಓಕೆ, ಇನ್ನೊಂದು ಇಂಪಾರ್ಟೆಂಟ್ ಇದೆ, ಅದೇನಂತ ಹೇಳಿ.
ಸೀಟ್ ಬೆಲ್ಟ್ ಹಾಕೋಬೇಕು.
ಹಾಂ, ಪಕ್ಕ ಡ್ರೈವರ್ ನೀನು, ಈಗ ಒಪ್ಕೋತೀನಿ. ಓಕೆ, ಈಗ ಗಾಡಿ ಸ್ಟಾರ್ಟ್ ಆಯಿತು, ಹೆಂಗೆ ಮೂವ್ ಮಾಡ್ತೀಯಾ?
ಹ್ಞೂ ನಾರ್ಮಲ್ ಬ್ರೇಕ್ನ ಬಿಟ್ಟರೆ ಸ್ವಲ್ಪ ಸ್ವಲ್ಪ ಮೂವ್ ಆಗುತ್ತೆ, ಎಕ್ಸ್ಲೇಟರ್ ಕೊಟ್ಟರೆ ಮೂವ್ ಆಗುತ್ತೆ
ಹ್ಞೂ ಓ ನೋಡಿ, ಮೂವ್ ಆಗ್ತಾ ಇದೆ, ನೈಸ್.
ಅಷ್ಟೆ.
ನಾನು ಸೀಟ್ ಬೆಲ್ಟ್ ಹಾಕೋಬೇಕು.
ನೀವು ಸೀಟ್ ಬೆಲ್ಟ್ ಹಾಕಿಲ್ಲ, ಅದಕ್ಕೆ ಸೌಂಡ್ ಬರ್ತಾ ಇದೆ.
ಓಕೆ, ಸೊ ಈಗ ಮೂವ್ ಆಯಿತು.
ಹ್ಮ್ ಹೌದು, ಇಷ್ಟೇ, ಸಿಂಪಲ್.
ಇದು ಪ್ರೊಸೀಜರು. ಇದು ಗೇರ್ ಇಲ್ಲ, ಸೊ ಗೇರ್ಲೆಸ್ಸು, ಸುಮ್ಮನೆ ಹೋಗ್ತಾ ಇರೋದು.
ಹ್ಮ್ ಹ್ಮ್ ಅಷ್ಟೇ. ಆಕ್ಸಿಲೇಟರ್ ಬ್ರೇಕಲ್ಲಿ ಮಾತ್ರ ಒಂದ್ ಕಾಲ್ ಆರಾಮ್ಸೆ ಫ್ರೀಯಾಗಿ ಹಿಂಗೆ ಇದು ಮಾಡೋದು.
ಓಕೆ
ಒಂದೇ ಕಾಲಲ್ಲಿ ಇರುತ್ತೆ, ಒಂದೇ ಕಾಲಲ್ಲಿ ಎರಡೂ ಆಕ್ಸಿಲೇಟರ್ ಬ್ರೇಕ್ ಎರಡೂ ಹ್ಯಾಂಡಲ್ ಮಾಡಬೇಕು.
ಓಕೆ
ಸೊ ಕ್ಲಚ್ ಇದ್ದಿದ್ರೆ ಮಾತ್ರ ಲೆಫ್ಟ್ ಲೆಫ್ಟ್ ಲೆಗ್ ಯೂಸ್ ಮಾಡ್ತಾ ಇದ್ವಿ, ಇಲ್ಲ ಅಲ್ವಾ? ಸೊ ಅದಕ್ಕೆ.
ಓಕೆ
ಸೊ ಇಲ್ಲಿ ನೋಡಿ, ಇವಾಗ ಇವ್ರು ಡ್ರೈವ್ ಮಾಡ್ತಾರಂತೆ ಕುತ್ಕೊಂಡಿದ್ದಾರೆ. ಹಾ
ಓಕೆ ಗೈಸ್, ಇವಳೆಲ್ಲ ಚೆನ್ನಾಗಿ ಇವಳೆಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾಳೆ. ಸೊ ಅದ್ರ ಪ್ರಕಾರ ಇವಾಗ ನಾನು ಡ್ರೈವ್ ಮಾಡ್ತೀನಿ.
ಹಾ
ಸೊ ಇಷ್ಟೇ ವಿಷಯ. ಬಾಯ್ ಬಾಯ್. ಶಾಕ್ ಆಗ್ಬಿಟ್ರಿ ಅನ್ಸುತ್ತೆ, ಕಾರ್ ಓಡಿಸಿದ್ ನಾನಲ್ಲ ಇವಳು. ಸುಮ್ಮನೆ ಒಂದು ಚಮಕ್ ಕೂಡ ನಾನು ನಿಮಗೆಲ್ಲ ಅಂದ್ಬಿಟ್ಟು ಮಾಡಿದ್ದು. ನಾನು ಆ ರೇಂಜ್ಗೆಲ್ಲ ಓಡ್ಸಂಗಿದ್ದೀರೆ ಅಷ್ಟೇ. ನನಗೇನೋ ನಂಗೆ ಅನ್ಸ್ದಂಗೆ ಫಸ್ಟ್ ಟೈಮ್ ಏನೋ ಡ್ರೈವರ್ ಸೀಟಲ್ಲಿ ಕುತ್ಕೊಂಡಿದ್ದು ನಾನು.
ಬಟ್ ಓಡಿಸ್ಬೋದು, ಏನಿಲ್ಲ.
ನಿಮ್ಮ ಕಲ್ತವ್ರಿಗೆ ಹಂಗೆ ಅನಿಸುತ್ತೆ, ನಮ್ಮ ಕಲಿಯೋಕ್ಕೆ ಅದೇನೋ ಹೇಳ್ತಾರಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ, ಹಂಗೆ ಇದು ವಿಷಯ. ಸೊ ನನಗೂ ಆಸೆ ಇದೆ ಡ್ರೈವಿಂಗ್ ಕಲಿಬೇಕಂತ. ತುಂಬ ಜನ ನೀವೇ ಹೇಳ್ತಾ ಇದ್ದೀರಾ ಬ್ರೋ ಡ್ರೈವಿಂಗು ಕಲ್ತ್ಕೊಳ್ಳಿ ಕಲ್ತ್ಕೊಳ್ಳಿ ಅಂತ. ಸೊ ಆದಷ್ಟು ಬೇಗ ಕಲ್ತ್ಕೋತೀನಿ ಡ್ರೈವಿಂಗ್ನ. ಬಟ್ ಏನಪ್ಪ ಸಜೆಷನ್ ಅಂದರೆ, ಈ ರೀತಿ ಕಲಿಯೋದು ಸ್ವಲ್ಪ ರಿಸ್ಕು. ಆಚೆ ಹೆವಿ ಗಾಳಿ ಇದೆ ಗಾಯ್ಸ್, ಅದಕ್ಕೆ ಕಾರ್ ಒಳಗಡೆ ಬಂದೆ.
ಸೊ ಈ ರೀತಿ ಕಲಿಯೋದು ಸ್ವಲ್ಪ ರಿಸ್ಕು. ಯಾಕಂದರೆ ಈಗ ನೀವು ಇವ್ರಿಗೆ ಓಡ್ಸೋಕೆ ಬರುತ್ತೆ ಆ್ಯಂಡ್ ಹೇಳ್ಕೊಡೋಕ್ಕೂ ಬರುತ್ತೆ. ಬಟ್ ನಾವು ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡು ಓಡಿಸ್ಬೇಕಾದ್ರೆ ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಇವ್ರಿಗೆ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಓಕೆನಾ? ಆ್ಯಂಡ್ ನಾವೇನಾದರೂ ಪ್ಯಾನಿಕ್ ಆಗಿಬಿಟ್ರೆ ಇನ್ನೂ ಎಸ್ಕ್ಲೇಟ್ರೆಲ್ಲ ರೈಸ್ ಮಾಡಿಬಿಟ್ಟು ಏನಾದರೂ ಆಗ್ಬಿಡುತ್ತೆ. ಅದಕ್ಕೆ ನೀವೇನಾದರೂ ಕಾರ್ ಡ್ರೈವಿಂಗ್ ಎಲ್ಲ ಕಲಿಬೇಕಂತ ಅಂದ್ಕೊಂಡ್ರೆ ಡ್ರೈವಿಂಗ್ ಸ್ಕೂಲ್ಗಳಿರುತ್ತೆ, ಅಲ್ಲಿ ಹೋಗಿ. ಸೊ ಆವಾಗ ಬೆಟರು. ಡ್ರೈವಿಂಗ್ ಸ್ಕೂಲಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಕುತ್ಕೊಂಡಿದ್ದೀನಲ್ವಾ, ಇಲ್ಲೊಂದು ಅವ್ರಿಗೆ ಒಂದು ಸಿಸ್ಟಮ್ ಇರುತ್ತೆ, ಬ್ರೇಕು ಎಕ್ಸ್ಲೇಟ್ರು ಅದೆಲ್ಲ ಇರುತ್ತೆ. ಇನ್ ಕೇಸ್ ನಾವೇನಾದರೂ ಇಲ್ಲಿ ಮಿಸ್ಟೇಕ್ ಮಾಡಿದ್ರೆ ಅವ್ರು ಇಲ್ಲಿ ಕಂಟ್ರೋಲ್ ಮಾಡ್ತಾರೆ. ಸೊ ಅದರಿಂದ ಡ್ರೈವಿಂಗ್ ಸ್ಕೂಲು ಬೆಸ್ಟು. ಸೊ ಅದಕ್ಕೋಸ್ಕರ ಯಾರೂ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ಡ್ರೈವಿಂಗ್ ಸ್ಕೂಲಲ್ಲಿ ಆರಾಮಾಗಿ ಕಲ್ತ್ಕೊಂಡು ಡ್ರೈವಿಂಗ್ನ ಕಲ್ತ್ಕೊಳ್ಳಿ. ನಾನು ಆದಷ್ಟು ಬೇಗ ಡ್ರೈವಿಂಗ್ ಸ್ಕೂಲ್ಗೆ ಜಾಯ್ನ್ ಆಗೋ ಪ್ಲ್ಯಾನ್ ಇದೆ, ನೋಡೋಣ ಏನು ಎತ್ತ ಅಂತ. ನಾನು ಇಲ್ಲಿ ಕಷ್ಟಪಟ್ಟು ಇಷ್ಟು ಮಾತಾಡ್ತಾಯಿದ್ರೆ ಇವಳು ನೋಡಿ ಏನು ಮಾಡ್ತಿದ್ದೆ, ಏನು ಮಾಡ್ತಿದ್ಯಾ?
ಏನು ಮಾಡ್ತಾ ಇಲ್ಲ ಗೈಸ್, ಏನು ಮಾಡ್ತಾ ಇಲ್ಲ.
ಫೋಟೋ ಫೋಟೋ ಹೊಡೆದವಳು, ತೋರಿಸಿ, ತೋರಿಸು ತೋರಿಸು ನೋಡಿ.
ಇಲ್ಲ ಇಲ್ಲ, ಫ್ಲಾಶ್ ಆನ್ ಆಯ್ತು. ಇಲ್ಲ, ನಾನು ತೆಗ್ದಿಲ್ಲ.
ಈ ಫೋಟೋ ಹೊಡೆದು ಸ್ಟೋರಿ ಹಾಕ್ತಿದ್ದಾಳೆ.
ಇಲ್ಲ,
ನಾನಿಲ್ಲಿ ಕಷ್ಟಪಟ್ಟು ವ್ಲಾಗ್ ಬರ್ತಾ ಇದ್ದೀನಿ,
ನಾನೇನ್ ಸ್ಟೋರಿ ಹಾಕ್ತಾ ಇಲ್ಲ.
ಇವಳು ಫೋಟೋ ಕರೆಕ್ಟಾಗಿ ತೆಗ್ದಿಲ್ಲ ಅಂತ ನನ್ನ ಬೈಕೊಂಡು ಹೋಗ್ತಾವಳು ಗೈಸ್. ನೋಡಿ, ನನ್ನ ಫೋಟೋ ತೆಗಿ ಅಂದ್ರೆ ತೆಗಿತಲ್ಲ. ಹಲೋ,
ಹೋಗು, ಆಮೇಲೆ ನಾನು ಕಿಟಕಿ
ನನ್ನ ಫೋಟೋ ತೆಗಿ ಆಯ್ತು, ಈ ವ್ಲಾಗಲ್ಲಿ ಹಾಕ್ತೀನಿ ನೋಡಿ ಗೈಸ್.
ನಾನು ತೆಗಿಯಲ್ಲ.
ಇವಳು ಕೋಪ ಬಂದ್ರೆ ಹಿಂಗೇನೆ ಸೈಕ್ ಆಗ್ಬಿಡ್ತಾಳೆ ಹಂಗೆ. ಗೈಸ್ ನೋಡಿ ಎಷ್ಟು ಸಖತ್ತಾಗಿದೆ ಮೈಸೂರು ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಹೆವಿ ಇಷ್ಟ ಆಗ್ಬಿಟ್ಟಿದೆ ಮೈಸೂರು. ಅದಕ್ಕೆ ಮೈಸೂರು ಇಷ್ಟಪಟ್ಬಿಟ್ಟು ಮದುವೆ ಆಗಿರೋದು. ನನ್ನ ಮೇಲೆ ಕೋಪ ಮಾಡ್ಕೊಬಿಟ್ಟಾಳೆ, ಈಗ ಏನ್ ರಿಯಾಕ್ಷನ್ ಕೊಡೋದು ಅಂತ ಗೊತ್ತಾಗ್ತಿಲ್ಲ ಅವಳಿಗೆ. ಏನ್ ಪಾಪು
ಹ್ಮ್ ಏನಿಲ್ಲ,
ನೋಡಿ, ಕೋಪ ಮಾಡ್ಕೊಂಡಾಗ ಹಿಂಗಿರುತ್ತೆ ಅವಳ ಮುಖ.
ನನ್ನ ಮುಖಕ್ಕೆ ಏನಾಗಿದೆ ಚೆನ್ನಾಗಿ
ಆಫ್ ಕ್ಯಾಮ್ರಾದಲ್ಲಿ ಸಣ್ಣಗೆ ಬೈದ್ಲು ನನ್ನ.
ಆಫ್ ಕ್ಯಾಮ್ರಾನೇ ಬೈಬೇಕು, ಆನ್ ಕ್ಯಾಮ್ರಾ ಬೈಯಕ್ಕಾಗಲ್ಲ.
ಹೌದು, ಅದಕ್ಕೆ ಏಯ್ ಇಬ್ರು ಒಟ್ಟು ಕೇಳಿದ್ರಲ್ಲ.
ಹೌದು, ಕಾಕತಾಳಿ.
ಹ್ಮ್ made for each other. Okay, ಇದೇ ಖುಷಿಗೆ ನಮ್ಮ ಹುಡುಗಿ ನನ್ಗೀಗ ಪಾನಿಪುರಿ ಕೊಡಿಸ್ತಾಳೆ.
ಹ್ಮ್ ಹೌದು,
ಏನಮ್ಮ ಕೊಡಿಸ್ತೀಯಾ? ವಾವ್, ಎಷ್ಟು ಒಳ್ಳೆ ಹೆಂಡ್ತಿ ಗೊತ್ತಾ. ಕುಚು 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 ನೋಡಿ ಎಷ್ಟು ಚೆನ್ನಾಗಿ ಓಡಿಸ್ತಾಳೆ ಕಾರು. ಹಿಂಗೆ ಓಡ್ಸಮ್ಮ. ಹ್ಞೂ ಓಕೆ.
ಸಿಂಗಲ್ ಹ್ಯಾಂಡೆಡ್ ನಾವು.
ಈ ರೋಡ್ ನೋಡಿ ಗಾಯ್ಸ್, ಒಂದೇ ಸ್ಟ್ರೆಚ್ಚಲ್ಲಿ ಎಷ್ಟು ಸಕ್ಕದಾಗಿದೆ ಅಂದರೆ ಯಪ್ಪ. ಅಂಡ್ ಆ ಕಡೆ ಈ ಕಡೆ ಮನೆ, ಆ ಮೋಡ ಒಳ್ಳೆ ಪೇಂಟಿಂಗ್ ಥರ ಕಾಣಿಸ್ತಾ ಇದೆ. ಸೂಪರ್ ಆಗಿದೆ ಅಲ್ಲ. ಹಸು ಇದೆ, ಹುಷಾರು. ಹಸುವರು ದಯವಿಟ್ಟು ಸೈಡ್ಗೆ ಹೋಗ್ಬೇಕಾಗಿ ವಿನಂತಿ, ಹಿಂಗೆಲ್ಲ ರೋಡ್ ಮಧ್ಯೆ ಬರಬಾರ್ದು.
ಇವ್ರು ಹೆಂಗೆ ಅಂದ್ರೆ, ನಾನ್ ಡ್ರೈವ್ ಮಾಡೋದು ನೀನೇ ಹೆಂಗೆ ಅಂದ್ರೆ, ನಾನ್ ಡ್ರೈವ್ ಮಾಡೋದು ನನ್ಗೆ ಗೊತ್ತಿರುತ್ತೆ ಮುಂದೆ ಏನಿದೆ ಏನಿಲ್ಲ, ಹಳ್ಳ ಇದೆಯಾ ಇಲ್ವಾ ಏನು ಎತ್ತ ಅಂತ.
ಯಾರು? ಹಾ ಹ್ಮ್
ನನ್ಗೆ ಹೇಳೋ ಸುಮ್ನೆ, ಓ ಅಲ್ಲ ಅದಿದೆ ಹುಷಾರು, ಓ ಇಲ್ಲಿದೆ ಹುಷಾರು ಅಂತ.
ಈಗ ಗೂಗಲಲ್ಲಿ ಗೂಗಲಲ್ಲಿ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಇರಲ್ವಾ, ಆ ಥರ ನಾನು ಡಬಲ್ ಚೆಕ್ ಇಲ್ಲೇ ಇರ್ತೀನಿ, ಹೇಳ್ತಾ ಇರ್ತೀನಿ ಹೆಂಗೆ.
ನನಗೆ ಗೊತ್ತಿರಲ್ವಾ? ಹ್ಮ್
ಓಕೆ ಗಾಯ್ಸ್, ಇವಾಗ ಇಲ್ಲಿ ಹೋಟ್ಲಿಗೆ ಬಂದಿದ್ದೀವಿ, ಲೆಮನ್ ತ್ರೀ ಅಂತ. ಸೊ ಇಲ್ಲಿ ಸ್ವಲ್ಪ ಫುಡ್ನ ಆರ್ಡರ್ ಮಾಡಿದ್ದೀವಿ. ಸೊ ಮುಗಿಸ್ಕೊಂಡು ಮನೆಗೆ ಹೋಗೋ ಪ್ಲ್ಯಾನು. ಒಂದ್ಸಲ ಫುಡ್ಡು ಬಂದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ಮಟನ್ ಬಿರಿಯಾನಿ ಮತ್ತು ಕಬಾಬ್ ಇದೆ, ಇಲ್ಲಿ ತಂದೂರಿ ಇದೆ. ಸೊ ನೋಡಿ, ಇವಳು ಫುಲ್ಲು ಬ್ಯಾಟಿಂಗು, ಹೊಟ್ಟೆ ಹಸ್ಬಿಟ್ಟಿದೆ ಪಾಪ. ಓಕೆ, ಸೊ ಇದೆಲ್ಲ ಫಿನಿಶ್ ಮಾಡಿ ಸಿಗ್ತೀವಿ ನಿಮಗೆ. ಓಕೆ ಗಾಯ್ಸ್, ಇದಿಷ್ಟು ಇವತ್ತಿನ ಒಂದು ವ್ಲಾಗ್. ಹೋಪ್ಫುಲಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ Bye bye, take care, love you all.
Bye bye.